Hi hello, welcome to my channel. ನಾನಿವತ್ತು ಕುಂಬಳಕಾಯಿ ಸಾಂಬಾರು recipe ನ ತೋರಿಸ್ತಾ ಇದ್ದೀನಿ. ಇದನ್ನು ಯಾವ ರೀತಿ ಮಾಡೋದು ಅಂದರೆ, ಸಣ್ಣದಾಗಿ ಕುಂಬಳಕಾಯಿನ ಹಚ್ಕೋಬೇಕು. ಅದಕ್ಕೆ ಒಂದು ಗ್ಲಾಸ್ ನೀರು ಹಾಕಿ ಬೇಯಿಸ್ಕೊಳ್ಳೋಣ. ಇದು ಅವರೆಕಾಳು ಮತ್ತು ಕಡಲೆಕಾಳು, ನೀವು ತೊಗರಿಬೇಳೆ ಆಗಲಿ ಯಾವುದಾದ್ರೂ ಯೂಸ್ ಮಾಡ್ಕೋಬೋದು. ನಾನು ಇವನ್ನ ನೆನೆಸಿಟ್ಟಿದ್ದೆ. ಇವನ್ನಿವಾಗ ಸಾಂಬಾರು ಪುಡಿ ಹಾಕಿ ಕುಕ್ಕರಲ್ಲಿ 2 ವಿಷಲ್ ಕೂಗಿಸ್ಕೊತೀನಿ. ಅಷ್ಟರೊಳಗೆ ಅಲ್ಲಿ ಕುಂಬಳಕಾಯಿ ಒಂದು ಗ್ಲಾಸ್ ನೀರು ಹಾಕಿ ಬೇಯಕ್ಕೆ ಇಟ್ಟಿದ್ದೀನಿ. ಅದು ಬೇಯ್ತಾ ಇದೆ. ಅದನ್ನು ತುಂಬ ಬೇಯೋಕ್ಕೆ ಆಗಿಲ್ಲ, ಹಾಗಾಗಿ ಕುಕ್ಕರಿಗೆ ಹಾಕಿದರೆ ಎಲ್ಲ ಸ್ಮ್ಯಾಶ್ ಆಗಿಬಿಡುತ್ತೆ. ಹಾಗಾಗಿ ಪಾತ್ರೆಯಲ್ಲಿ ಇಟ್ಟಿದ್ದೀನಿ. ಇವಾಗ ಇದಕ್ಕೆ ಸಾಂಬಾರು ಪುಡಿ ಹಾಕಿದೆ. ನೀರು ಹಾಕಿ, ನೀರು ಎಷ್ಟು ಬೇಕು ನೋಡಿ ಹಾಕ್ಕೊಂಡು ವಿಷಲ್ ಕೂಗ್ಸೋಣ. 2 ಅಥವಾ 3 ವಿಷಲ್ ಕೂಗ್ಸಿದ್ರೆ ಸಾಕು. ನೋಡಿ, ಎಷ್ಟು ಇಟ್ಕೊಂಡಿದ್ದೀನಿ ನೀರು ನಾನು. ಯಾರಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಈ recipe ಇಷ್ಟ ಆದರೆ ಕಮೆಂಟ್ ಮಾಡಿ. ಕುಕ್ಕರ್ ಇಟ್ಟಿದ್ದೀನಿ, ಕುಂಬಳಕಾಯಿ ಬೇಯ್ತಾ ಇದೆ. ನಾನು ಸ್ವಲ್ಪ ಬೇಯಕ್ಕೆ ಬಂದಿದೆ. ಇದಕ್ಕೆ ಇವಾಗ ಉಪ್ಪು ಹಾಕೋಣ. ಕುಂಬಳಕಾಯಿಗೆಲ್ಲ ಉಪ್ಪು ಇಳ್ಕೋಬೇಕಲ್ಲ, ಹಾಗಾಗಿ ಕುಂಬಳಕಾಯಿ ಹಾಕಿ ಒಂದು ನಿಮಿಷ ಬೇಯಿಸೋಣ ಅಷ್ಟೆ, ಸಾಕು. ಅದು ಉಪ್ಪೆಲ್ಲ ಕರಗಿ ಕುಂಬಳಕಾಯಿ ಹಾಕ್ಕೊಳುತ್ತೆ. ನೋಡಿ, ಕುಂಬಳಕಾಯಿ ಬೆಂದಿದೆ, ಕುಕ್ಕರ್ ವಿಷಲ್ ಆಗಿದೆ. ತೆಗೆದು ಇವಾಗ ಕುಂಬಳಕಾಯಿ ಜೊತೆ ಸೇರಿಸ್ತಾ ಇದ್ದೀನಿ. ಸೇರಿಸಿ ಮಿಕ್ಸ್ ಮಾಡಿದ್ರೆ ಇವಾಗ ಈಗ ಉಪ್ಪು ಹಾಕಿದ್ವಲ್ಲ, ಇವಾಗ ಈ ಕಾಳುಗಳಿಗೂ ಉಪ್ಪು ಇಳ್ಕೊಳ್ಳುತ್ತೆ. ಕುದಿಯೋಕ್ಕೆ ಬಿಟ್ಬಿಟ್ಟು ನಾವು ಸ್ವಲ್ಪ ಮಿಕ್ಸಿ ಮಾಡ್ಕೊಳ್ಳೋಣ. ಹಸಿ ತೆಂಗಿನಕಾಯಿ, ಹುರ್ಗಡ್ಲೆ. ನಾನು ತೆಂಗಿನಕಾಯಿ ಸ್ವಲ್ಪ ಪುಡಿ ಮಾಡಿ ಆಮೇಲೆ ಮಿಕ್ಕಿದ ಐಟಮ್ಸ್ ಹಾಕ್ತೀನಿ. ಟೊಮೆಟೊ ಹಾಕಿ ಮಿಕ್ಸಿ ಮಾಡ್ಕೊಳ್ಳೋಣ. ನೋಡಿ, ಆಗಿದೆ ಮಿಕ್ಸಿ. ಇವಾಗ ಇದನ್ನು ಸಾಂಬಾರಿಗೆ ಸೇರಿಸೋಣ. ಸಾಂಬಾರಿಗೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಮಿಕ್ಸ್ ಮಾಡಿ ಆದಮೇಲೆ ಸಾಂಬಾರು ನಿಮಗೆ ಯಾವ ರೀತಿ ಬೇಕು, ಗಟ್ಟಿ ಬೇಕಾ ಮೀಡಿಯಮ್ ಆಗಬೇಕಾ ನೋಡಿ ನೀವು ಅದಕ್ಕೆ ನೀರು ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ನಾನು ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ. ಬೆಲ್ಲ ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನೋಡಿ, ಸಾಂಬಾರು ಅದು ಕುದೀತಾ ಇತ್ತು. ಇವಾಗ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಸಾಸಿವೆ, ಎಣ್ಣೆ, ಸಾಸಿವೆ ಹಾಕಿದೆ, ಸಾಸಿವೆ ಸಿಡಿತಾ ಇದೆ. ಇವಾಗ ಇದಕ್ಕೆ ನಾವು ಬೆಳ್ಳುಳ್ಳಿಯನ್ನು ಸೇರಿಸೋಣ. ಮತ್ತು ಸ್ವಲ್ಪ ಜೀರಿಗೆ, ಜೀರಿಗೆ ಬೇಕು ಅಂದರೆ ಹಾಕ್ಕೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡ್ಬೋದು. ಮತ್ತು ಒಣಮೆಣಸಿನ್ಕಾಯಿ ಇಷ್ಟನ್ನು ಹಾಕಿ ಒಗ್ಗರಣೆ ಹಾಕಿ, ಕರಿಬೇವು ಇದ್ದರೆ ಕರಿಬೇವು ಹಾಕ್ಬೋದು. ನಾನು ಕರಿಬೇವು ಇರಲಿಲ್ಲ, ಹಾಗಾಗಿ ಇಷ್ಟನ್ನೇ ಒಗ್ಗರಣೆ ಮಾಡ್ತಾಯಿದ್ದೀನಿ. ನೋಡಿ, ಆಯಿತು. ಇವಾಗ ಒಗ್ಗರಣೆ ಮಿಕ್ಸ್ ಮಾಡಿದೆ. ನೀವು ಸಾಂಬಾರಿಗೆ ಹಾಕಿ ನೋಡ್ಕೋಬೇಕು. ಉಪ್ಪನ್ನು ನೀವು ರುಚಿಗೆ ತಕ್ಕಷ್ಟು ಹಾಕೋಬೇಕಾಗತ್ತೆ. ನೋಡಿ, sambar ready. Thank you for watching.